ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಆಚರಣೆ ಮಾಡ್ತಾ ಇರುವಂಥ ವಿಜಯ ಏಕಾದಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಏಕಾದಶಿ ಮಹತ್ವ ಏನು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂರ್ಣ ವಿವರವಾಗಿ ಇದಕ್ಕೊಂದು ಸುಂದರವಾಗಿರುವಂತಹ ಕಥೆ ಕೂಡ ಅದ, ಕಥೆಯನ್ನು ಕೂಡ ಹೇಳ್ತೇನೆ. ನಾಳೆ ಕೂಡ ಒಂದು ವಿಶೇಷವಾದ ಪಂಚಾಂಗವನ್ನು ಅಧ್ಯಯನ ಮಾಡಿ ಅದೇನು ಅಂತ ತಿಳಿಸ್ಕೊಡ್ತೀನಿ ಬರ್ರಿ. ನಾಳೆ ವಿಶ್ವಾವಸು ನಾಮ ಸಂವತ್ಸರ ಉತ್ತರಾಯಣೆ ಶುಶ್ರೋತೋ ಮಾಘ ಮಾಸ ಶ್ರೀ ಕಮಲಾ ಮಾಧವ ಮಾಸ ನಿಯಾಮಕ. ಈ ಒಂದು ಮಾಘ ಮಾಸಕ್ಕೆ ಶ್ರೀ ಕಮಲಾ ಸಹಿತ ಮಾಧವ ಈ ಮಾಸ ನಿಯಾಮಕ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ ನಾಳೆ ಏಕಾದಶಿ ತಿಥಿ, ಭೃಗುವಾಸರಹ ಅಂದರೆ ಶುಕ್ರವಾರ, ಮೂಲ ನಕ್ಷತ್ರ, ವಜ್ರಯೋಗ, ಬಾಲವಕರಣ, ಇಷ್ಟೆಲ್ಲ ವಿಶೇಷತೆ ಅದ. ನಾಳೆ ಶುಕ್ರವಾರ ಮೂಲ ನಕ್ಷತ್ರ ಪ್ರಾಪ್ತಿಯಾಗಲಿಕ್ಕದ. ನಾಳೆ ದಿವಸ ಕುಂಭ ರಾಶಿಗೆ ರವಿ ಪ್ರವೇಶವನ್ನು ಮಾಡ್ತಾನೆ. ಇಷ್ಟು ದಿವಸ ಮಕರ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದ. ಇನ್ನು ಮುಂದೆ ಒಂದು ಮಾಸ ಪರ್ಯಂತ ಕುಂಭ ರಾಶಿಯಲ್ಲಿ ರವಿ ಪ್ರವೇಶ, ರವಿ ಸಂಚಾರವನ್ನು ಮಾಡ್ತಾನೆ. ಯಾವ್ಯಾವ ರಾಶಿಗೆ ಏನೇನು ಫಲ ಮುಂದಿನ ವಿಡಿಯೋದಲ್ಲಿ ಸಮಯ ಸಿಕ್ಕಾಗ ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ಯಾಕಂದರೆ ಕುಂಭರಾಶಿ ಶನಿ ದೇವರದು ಅಂತ ಹೇಳ್ತೇವೆ. ಶನಿ ರವಿಪುತ್ರನಾದರೂ ಕೂಡ ನಾವು ನಮ್ಮ ಜ್ಯೋತಿಷ್ಯದಲ್ಲಿ ನೋಡಬೇಕು ಅಂತಂದರೆ ಶತ್ರುಗ್ರಹಗಳು ಅಂತಲೇ ಹೇಳ್ತೇವೆ. ಯಾವಾಗ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೋ ಅಲ್ಲಿ ಕೆಲವೊಂದು ರಾಶಿಗಳಿಗೆ ಬಹಳಷ್ಟು ಬದಲಾವಣೆ, ಜೀವನದಲ್ಲಿ ಬದಲಾವಣೆ ಕೂಡ ಆಗ್ತದೆ. ಮುಂದೆ ತಿಳಿಸ್ಕೊಡ್ತೀನಂತ. ಇನ್ನು ನಾಳೆ ಏಕಾದಶಿ. ಏಕಾದಶಿ ಅಂದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ವಿಜಯ ಏಕಾದಶಿ ಅಂತಲೇ ಕರೀತಾರೆ. ಈ ವಿಜಯ ಏಕಾದಶಿ ಮಹತ್ವ ಏನು ಅಂಥೇಳಿ ಶ್ರೀ ಕೃಷ್ಣದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಆ ಕಥೆಯನ್ನು ಹೇಳಿ ಮುಂದೆ ಸಂಕಲ್ಪವನ್ನು ಹೇಳ್ತೇನೆ. ಸ್ಕಂದ ಪುರಾಣದಲ್ಲಿ ಬರುವ ಹಾಗೆ ಯುಧಿಷ್ಠಿರ ಆಗಿರ್ಬೋದು, ಪಾಂಡವರು, ಪಂಚ ಪಾಂಡವರು ವನವಾಸದಲ್ಲಿ ಇದ್ದಾಗ ಯೋಚನೆ ಮಾಡ್ತಿದ್ರಂತೆ, ಯಾವ ರೀತಿ ನಾವು ಜಯವನ್ನು ಪಡಿಬೇಕು, ಈ ಯುದ್ಧದಲ್ಲಿ ಜಯವನ್ನು ಪಡಿಬೇಕಾದ್ರೆ ನಾವು ಏನನ್ನ ಮಾಡಬೇಕು. ಯಾಕಂದರೆ ಕೌರವರ ಕೌರವರ ಒಂದು ಸೈನ್ಯದಲ್ಲಿ ವೀರಾದಿ ವೀರರಿದ್ದಾರೆ, ಅವರನ್ನೆಲ್ಲ ಸೋಲಿಸುವ ಬಗೆ ಹೇಗೆ ಅಂತ ಯೋಚನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಶ್ರೀ ಕೃಷ್ಣದೇವರು ಅಲ್ಲಿಗೆ ಬರ್ತಾರೆ. ಆಗ ಯುಧಿಷ್ಠಿರ ಶ್ರೀಕೃಷ್ಣದೇವರನ್ನು ಕೇಳ್ತಾನೆ, ಯಾವ ರೀತಿಯಾಗಿ ನಾವು ಜಯವನ್ನು ಪಡಿಬೇಕು, ಈ ವಿಜಯವನ್ನು ಪಡಿಬೇಕಾದ್ರೆ ನಾವು ಏನನ್ನು ಮಾಡಬೇಕು ಅಂಥೇಳಿ. ಆಗ ಶ್ರೀಕೃಷ್ಣದೇವರು, ಧರ್ಮರಾಜ, ನೀ ಕೇಳಿದ ಪ್ರಶ್ನೆಯನ್ನೇ ನಾರದ ಮಹರ್ಷಿಗಳು ಸೃಷ್ಟಿಕರ್ತನಾದ ಬ್ರಹ್ಮನಲ್ಲಿ ಕೇಳಿದರು. ಬ್ರಹ್ಮನು ನಾರದರಿಗೆ ಯಾವ ರೀತಿಯಾಗಿ ಉತ್ತರವನ್ನು ಕೊಟ್ಟರೋ ಅದೇ ರೀತಿ ಉತ್ತರವನ್ನು ನಾನು ಕೊಡ್ತಾ ಇದ್ದೀನಿ. ತ್ರೇತಾಯುಗ ಅಂದರೆ ರಾಮಚಂದ್ರ ಹುಟ್ಟಿದ್ದು ತ್ರೇತಾಯುಗ. ತ್ರೇತಾಯುಗದಲ್ಲಿ ಪಿತೃವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮಚಂದ್ರ ಕಾಡಿಗೆ ಹೋಗ್ತಾನೆ. ಹದಿನಾಲ್ಕು ವರ್ಷ ವನವಾಸವನ್ನು ಅನುಭವಿಸ್ಲಿಕ್ಕೆ ರಾಮ ಲಕ್ಷ್ಮಣ ಸಹಿತ ಸೀತೆಯನ್ನು ಕರ್ಕೊಂಡು ಕಾಡಿಗೆ ಹೋದಂಥ ಸಂದರ್ಭದಲ್ಲಿ ರಾವಣ ಸೀತೆಯನ್ನು ಕದ್ದೊಯ್ದು ಬಿಡ್ತಾನೆ.
ರಾಮ ಸಾಕ್ಷಾತ್ ಭಗವಂತನಾದರೂ ಕೂಡ ಮಾನವ ರೂಪದಲ್ಲಿ ಭೂಮಿ ಮೇಲೆ ಹುಟ್ಟಿ ಬಂದಿದ್ದರಿಂದ ಆತನಿಗೂ ಸಹಜವಾಗಿ ದುಃಖ ಆಯಿತು. ಸೀತೆಯನ್ನು ಹುಡುಕ್ಲಿಕ್ಕಾಗಿ ಮೂಲೆ ಮೂಲೆಯನ್ನು ಹುಡುಕ್ಲಿಕ್ಕೆ ಶುರು ಮಾಡಿದ. ಆಗ ರಕ್ತ ಸಿಕ್ತವಾಗಿ ನೆಲಕ್ಕೆ ಬಿದ್ದಂಥ ಒಂದು ಜಟಾಯು ಪಕ್ಷಿಯನ್ನು ನೋಡ್ತಾನೆ. ನೋಡಿದಂಥ ರಾಮ ಆ ಒಂದು ಪಕ್ಷಿಯ ಬಾಯಲ್ಲಿ ಶ್ರೀರಾಮ್ ರಾಮ್ ಅಂತ ಹೇಳಿ ಬರ್ತಿರ್ತದ. ಆಗ ಹತ್ತಿರದಲ್ಲಿ ಹೋಗಿ ಆ ಜಟಾಯು ಪಕ್ಷಿಗೆ ಸಮಾಧಾನ ಮಾಡಿ ಅದಕ್ಕೆ ನೀರು ಕುಡಿಸಿ ಸ್ವಲ್ಪ ಅದಕ್ಕೆ ಪ್ರಾಣ ಬರ್ಲಿಕ್ಕೆ ಹತ್ತದ. ಆಗ ಅದು ಹೇಳ್ತದ, ಎಲ್ಲೂ ಹೋಗಿಲ್ಲ ಸೀತೆ, ರಾವಣನ ಕದ್ದೊಯ್ದಾನ ಆಕೆಯನ್ನು ಅಂಥೇಳಿ. ಆಗ ಇಷ್ಟು ಹೇಳಿದ್ದನೆ, ಇಷ್ಟೇ ಹೇಳಲಿಕ್ಕಾಗಿಯೇ ಪ್ರಾಣವನ್ನು ಇಟ್ಕೊಂಡಂಥ ಜಟಾಯು ಪಕ್ಷಿ ಪ್ರಾಣವನ್ನು ಬಿಟ್ಬಿಡ್ತದೆ. ಆಗ ಶ್ರೀರಾಮದೇವರು ಜಟಾಯು ಪಕ್ಷಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿ ಸೀತೆಯನ್ನು ರಾವಣನಿಂದ ಹೇಗೆ ಬಿಡಿಸ್ಕೊಂಬರ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಮುಂದೆ ವಾನರ ಮುಖಂಡನಾದಂಥ ಸುಗ್ರೀವ, ಆಂಜನೇಯ ಆತನಿಗೆ ಸಹಕಾರವನ್ನು ಕೊಡ್ತಾರೆ. ಈ ರೀತಿಯಾಗಿ ಮುಂದೆ ರಾಮಾಯಣದಲ್ಲಿ ಬರುವಂಥ ಎಲ್ಲ ಪ್ರಸಂಗಗಳು ಬಹುಶಃ ನಿಮಗೆಲ್ಲ ಗೊತ್ತಿರ್ತದೆ. ಆಂಜನೇಯ ಹೋಗಿ ಸೀತೆಯನ್ನು ಭೇಟಿಯಾಗೋದು, ಆ ಒಂದು ರಾವಣನ ನಗರಕ್ಕೆ ಬೆಂಕಿಯನ್ನು ಹಚ್ಚೋದು, ಈ ರೀತಿಯಾಗಿ ಅಲ್ಲಿರುವಂಥ ರಾಕ್ಷಸರ ಅಪಾರವಾಗಿರುವಂಥ ಸೈನ್ಯವನ್ನು ನೋಡ್ತಾನೆ. ಎಲ್ಲವನ್ನ ಬಂದು ಶ್ರೀರಾಮನಿಗೆ ಹೇಳ್ತಾನೆ. ಆಗ ರಾಮ ಯೋಚನೆ ಮಾಡ್ತಾನೆ, ಯಾವ ರೀತಿಯಾಗಿ ನಾನು ವಿಜಯನ್ನು ಪಡಿಬೇಕು, ಅವನಿಗೆ ಈ ಸಮುದ್ರವನ್ನು ಹೆಂಗೆ ದಾಟೋದು, ನನ್ನ ಒಂದು ಸರಳವಾಗಿರುವಂಥ ಒಂದು ಕಪಿ ಸೈನ್ಯ ಇರ್ತದೆ ಒಂದು, ಆ ಸೈನ್ಯವನ್ನು ಕರ್ಕೊಂಡು ನಾನು ಯಾವ ರೀತಿಯಾಗಿ ಈ ಒಂದು ಸಮುದ್ರವನ್ನು ದಾಟಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಲಕ್ಷ್ಮಣ ಅಣ್ಣನಿಗೆ ಹೇಳ್ತಾನಂತೆ, ಅಣ್ಣ ನೀನು ಸರ್ವೋತ್ತಮ ಪುರುಷೋತ್ತಮನಾದಂಥ ಶ್ರೀರಾಮಚಂದ್ರ ಆದರೂ ಕೂಡ ಒಂದು ಸರಳವಾದ ಒಂದು ಸಣ್ಣ ಆಗಿರುವಂಥ ಒಂದು ಸಲಹೆಯನ್ನು ಕೊಡ್ತೇನೆ. ಇಲ್ಲೇ ಹತ್ತಿರದಲ್ಲಿರುವಂಥ ಒಂದು ಬಕದಾಲ ಋಷಿ ಆಶ್ರಮದ ಆಶ್ರಮಕ್ಕೆ ಹೋಗೋಣ, ಆ ಋಷಿಯ ಒಂದು ಸಲಹೆ ಕೇಳ್ಕೊಳ್ಳೋಣ, ಏನಾದರೂ ಪರಿಹಾರವನ್ನು ಸೂಚಿಸ್ತಾರೆ ಅಂಥೇಳಿ. ಯಾವಾಗಲೂ ಋಷಿ ಮುನಿಗಳು, ಪೂರ್ವದಲ್ಲಿ ಋಷಿ ಮುನಿಗಳಾಗಿರ್ಬೋದು, ಎಂತಹದ್ದೇ ಪ್ರಸಂಗದಲ್ಲಿ ಅವರಿಗೆ ಕಷ್ಟಗಳು ಬರಲಿ ತಕ್ಷಣವೇ ಒಂದು ಪರಿಹಾರವನ್ನು ಸೂಚಿಸ್ತಿದ್ರು. ಅದೇ ರೀತಿಯಾಗಿ ಶ್ರೀರಾಮಚಂದ್ರ ಅವ್ರ ಹತ್ರ ಹೋಗಿ ಬೇಡ್ಕೊಳ್ತಾನೆ, ಈ ರೀತಿಯಾಗಿ ನಾನು ಸಮುದ್ರವನ್ನು ನನ್ನ ಸೈನ್ಯ ದಾಟಬೇಕು, ಏನು ಮಾಡಬೇಕು ಅಂತಂದಾಗ ಆಗ ಮಹರ್ಷಿಗಳು ಹೇಳ್ತಾರೆ, ಹತ್ತಿರದಲ್ಲೇ ಇರುವಂಥ ಈ ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿ, ಈ ಮಾಘ ಮಾಸಕ್ಕೆ ಬಹಳಷ್ಟು ಮಹತ್ವದ. ಅದನ್ನು ನಾನು ಶಿವರಾತ್ರಿ ಕೆಲವೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನಂತೆ, ಯಾಕಷ್ಟೊಂದು ಮಹತ್ವದ ಅಂಥೇಳಿ. ಈ ರೀತಿಯಾಗಿ ಈ ಮಾಘ ಮಾಸದಲ್ಲಿ ಬರುವಂಥ ಕೃಷ್ಣ ಪಕ್ಷದ ಈ ಒಂದು ವಿಜಯ ಏಕಾದಶಿ, ಈ ವಿಜಯ ಏಕಾದಶಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಪ್ರತಿ ಏಕಾದಶಿ ಥರ ಅಲ್ಲ ಇದು. ಈ ಏಕಾದಶಿಗೊಂದು ವಿಶೇಷ ಆಚರಣೆ ಅದ, ಅದನ್ನು ಹೇಳ್ತೇನೆ ಕೇಳ್ರಿ. ಕೆಲವರು ಹರಕೆಯನ್ನು ಹೊತ್ಕೊಂಡು ಮಾಡಬೇಕು ಇದನ್ನು, ಅಂದರೆ ನನ್ನ ಕೆಲಸ ಇದು ಆಗಬೇಕು ಅಂತೇಳಿ ಹರಕೆಯನ್ನು ಹೊತ್ಕೊಂಡು ಮಾಡ್ತಾರೆ. ಅಂದರೆ ದಶಮಿ ದಿವಸ ಸಾಯಂಕಾಲ ಸಮಯದಲ್ಲಿ ಬೆಳ್ಳಿ, ಹಿತ್ತಾಳೆ, ತಾಮ್ರ, ಒಂದು ಮನೆಯಲ್ಲಿರುವಂಥ ಯಾವುದೇ ಒಂದು ತಂಬಿಗೆ ಇದನ್ನು ಕಲಶ ರೂಪದಲ್ಲಿ ಕೂಡಿಸ್ಬೇಕು. ಕಲಶವಿಟ್ಟು ತೆಂಗಿನಕಾಯಿ, ಗಂಧ, ಅದಕ್ಕೆಲ್ಲ ಅಕ್ಷತೆಯನ್ನು ಎಲ್ಲ ಇರಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡಿ ನಂತರ ಏಕಾದಶಿ ದಿವಸ ಪೂರ್ಣವಾಗಿ ಯಥಾಶಕ್ತಿ ಉಪವಾಸ. ಪೂರ್ಣ ಅಂತಂದು ನಿರಾಹಾರ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು, ಅಥವಾ ಯಥಾಶಕ್ತಿ ನಿಮ್ಮ ಒಂದು ಶಕ್ತಿಗೆ ಲೋಪ ಇಲ್ಲದಂತೆ, ಅಂದರೆ ನನಗೆ ಮಾಡಲಿಕ್ಕೆ ಅವಕಾಶ ಇದ್ದರೂ ಕೂಡ ನಾನು ಅಯ್ಯೋ ನಂಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಬಿಡ್ತಿರಲ್ಲ, ಆ ರೀತಿ ಮಾಡಬಾರ್ದು. ನನಗೆ ಕೈಯಲ್ಲಿ ಸಾಧ್ಯ ಉಪವಾಸ ಮಾಡಲಿಕ್ಕೆ ಅಂತಿದ್ದಾಗ ಉಪವಾಸವನ್ನು ಮಾಡಿಬಿಡಬೇಕು. ಆ ರೀತಿಯಾಗಿ ಉಪವಾಸವನ್ನು ಮಾಡಿ ಮಾರನೇ ದಿವಸ ದ್ವಾದಶಿ ದಿವಸ ಪೂಜೆಯನ್ನು ಮಾಡಿ ಆ ಕಲಶವನ್ನು ದಾನವಾಗಿ ಬ್ರಾಹ್ಮಣನಿಗೆ ಕೊಡಬೇಕು. ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕಲಶವ ಮತ್ತು ತೆಂಗಿನಕಾಯಿ ಪೂರ್ಣ ಕಲಶವನ್ನು ಆ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ಒಂದೇ ದಿವಸ ದಶಮಿ ದಿವಸ ಏಕಭುಕ್ತ ಅಂದರೆ ಒಂದೇ ಉಪವಾಸ, ಮಧ್ಯಾಹ್ನ ಊಟ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ಏಕಾದಶಿ ದಿವಸ ಪೂರ್ಣ ಉಪವಾಸ, ನಂತರ ಪೂರ್ಣ ಅಂತಂದರೆ ಯಥಾಶಕ್ತಿ ಉಪವಾಸ, ಮಾರನೇ ದಿವಸ ಪಾರಣಿ, ಪಾರಣಿಯನ್ನು ಮಾಡಬೇಕು. ಈ ರೀತಿಯಾಗಿ ಮೂರು ದಿವಸದ ಏಕಾದಶಿ ವ್ರತವನ್ನು ಆಚರಣೆ ಮಾಡಿ ಆ ಕಲಶವನ್ನು ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ಈ ರೀತಿಯಾಗಿ ಯಾರು ಈ ಏಕಾದಶಿ ಆಚರಣೆಯನ್ನು ಮಾಡ್ತಾರೋ ಅವರಿಗೆ ಖಂಡಿತವಾಗಿಯೂ ಕೈ ಹಿಡಿದ ಕೆಲಸದಲ್ಲಿ ಯಶಸ್ಸು, ಅದಕ್ಕೆ ವಿಜಯ ಅಂತ ಹೇಳ್ತಾರೆ. ಅದನ್ನು ವಿಜಯ ಏಕಾದಶಿ, ಅವರಿಗೆ ವಿಜಯ ಒಲಿತದ ಅಂಥೇಳಿ. ಈ ರೀತಿಯಾಗಿ ಬಕದಾಲ ಮಹರ್ಷಿಗಳ ಅಣತಿಯಂತೆ ಅವರು ಶ್ರೀರಾಮಚಂದ್ರನು ಆ ಒಂದು ಆಶ್ರಮ, ಋಷಿಗಳ ಆಶ್ರಮದಲ್ಲಿ ಆ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದ್ರಂತೆ. ಅದಕ್ಕಾಗಿ ಇವತ್ತಿಗೂ ಭೂಮಿ ಮೇಲೆ ಈ ವಿಜಯ ಏಕಾದಶಿ ದಿವಸ ಮಾಡಿದಂಥ ಕೆಲಸಗಳು ಯಶಸ್ಸು ಸಿಗಬೇಕು ಅಂದರೆ ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತಾರೆ. ಮುಂದೆ ರಾವಣನ ಸಂಹಾರ ಆಗ್ತದ, ಜಯವನ್ನು ಗಳಿಸಿ ಸೀತೆಯನ್ನು ಕರೆದುಕೊಂಡು ಬರ್ತಾನೆ. ಅದಕ್ಕಾಗಿ ಶ್ರೀಕೃಷ್ಣ ದೇವರು ಕೂಡ ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ, ನೀನು ಕೂಡ ಈ ರೀತಿಯಾಗಿ ಈ ಮಾಘ ಮಾಸದ ಕೃಷ್ಣ ಪಕ್ಷದ ವಿಜಯ ಏಕಾದಶಿಯನ್ನು ನಾನು ಮಾಡಿಸ್ತೇನೆ ನಿನ್ನ ಅಂಥೇಳಿ ಅವರು ಅದೇ ರೀತಿಯಾಗಿ ಪಾಂಡವರಿಗೂ ಕೂಡ ಹೇಳಿ ಆ ಏಕಾದಶಿಯನ್ನು ಮಾಡಿದ್ರಿಂದ ಮುಂದೆ ಅವರು ಯುದ್ಧದಲ್ಲಿ ವಿಜಯವನ್ನು ಪಡೆದರು ಅನ್ನೋದಕ್ಕಾಗಿ ಇದೊಂದು ಮಹತ್ವದ ಏಕಾದಶಿ, ವಿಜಯ ಏಕಾದಶಿ ಅಂಥೇಳಿ ಆಚರಣೆ ಭೂಮಿ ಮೇಲೆ ಬಂತು.
ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ನಾವು ಕೂಡ ಹರಕೆಯನ್ನು ಹೊತ್ತು ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ದೂರ ಆಗ್ತದೆ. ಮೊದಲೇದಾಗಿ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಈ ದಿವಸ ಬಹಳಷ್ಟು ಮಂದಿ ಬ್ರಾಹ್ಮಿ ಮುಹೂರ್ತ ಬೇಕು ಅಂತ ಕೇಳ್ತೀರಿ. ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಆರು ಗಂಟೆ ಹದಿನಾಲ್ಕು ನಿಮಿಷ ಇದು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ. ಈ ಸಮಯದಲ್ಲಿ ಪೂಜೆಯನ್ನು ವಿಶೇಷವಾಗಿ ಮಾಘ ಮಾಸದಲ್ಲಿ ಈ ಬ್ರಾಹ್ಮಿ ಮುಹೂರ್ತಕ್ಕೆ ಫಲಗಳು ಪೂರ್ಣ ಪ್ರಮಾಣದಲ್ಲಿ ದೊರಕ್ತದೆ ಅಂತ ಹೇಳಿ. ಇನ್ನು ಎರಡನೇ ಮುಹೂರ್ತ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆವರೆಗೂ ಕೂಡ ಬಹಳಷ್ಟು ಒಳ್ಳೆಯ ಮುಹೂರ್ತ. ಮೀನ ಲಗ್ನ ನಮಗೆ ಪ್ರಾಪ್ತಿಯಾಗಲಿರ್ತದೆ. ಲಗ್ನದ ಅಧಿಪತಿ ಗುರು ಬಹಳಷ್ಟು ಒಳ್ಳೆಯದು. ಇನ್ನು ರಾಹುಕಾಲ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಶುರು ಆಗ್ತದೆ ಹನ್ನೆರಡು ಮೂವತ್ತೈದರವರೆಗೆ. ನಂತರ ಇನ್ನೂ ಒಂದು ಮುಹೂರ್ತ ಹನ್ನೆರಡು ಗಂಟೆ ನಂತರ ಕೂಡ ಒಂದು ಮುಹೂರ್ತದ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ಐದು ನಿಮಿಷದವರೆಗೆ ಕೂಡ ಒಂದು ಮುಹೂರ್ತ. ಆ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಯಾಕಂದರೆ ಕೆಲವೊಂದು ಸಲ ಬೆಳಗ್ಗೆ ಮುಹೂರ್ತಗಳೇ ಸಿಗಲ್ದಾಗ ಮಧ್ಯಾಹ್ನ ಕೂಡ ನಮಗೆ ಮುಹೂರ್ತಗಳು ಬೆಳಗ್ಗೆ ಕೆಲವರಿಗೆ ಆಗೋದೇ ಇಲ್ಲ ಅಂತೀರಿ, ಅಂಥವರು ಈ ಮುಹೂರ್ತದಲ್ಲಿ ಕೂಡ ಮಾಡಬಹುದು. ಇನ್ನು ಏಕಾದಶಿ ದಿನ, ಏಕಾದಶಿ ಅಂದರೆ ದಶಮಿ ದಿವಸ, ಹಿಂದಿನ ದಿವಸ ಸಾಯಂಕಾಲ ದೀಪ ಹಚ್ಚುವಾಗ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಾನು ಈ ಏಕಾದಶಿ ವ್ರತ ಮೂರು ದಿನದ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೇನೆ. ಈ ಏಕಾದಶಿ ಉಪವಾಸದಿಂದ ನನ್ನ ಎಲ್ಲ ಸಂಕಷ್ಟಗಳು ಮಾಡಿದಂಥ ಪಾಪಗಳೆಲ್ಲ ಕಳೆದು ಹೋಗಲಿ. ಈ ಮೂರೂ ದಿವಸದ ಏಕಾದಶಿ ವ್ರತ ನನಗೆ ಪೂರ್ಣವಾದ ಫಲವನ್ನು ಕೊಡಲಿ ಅಂತ ಬೇಡ್ಕೊಂಡು ಸಾಯಂಕಾಲ ತುಳಸಿ ಮುಂದೆ ದೀಪವನ್ನು ಹಚ್ಚಿ ಬೇಡ್ಕೊಳ್ಬೇಕು. ನಂತರ ಮಾರನೇ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸಿನಲ್ಲಿ ಹೇಳ್ಕೊಳ್ಬೇಕು, ಇವತ್ತಿನ ದಿವಸ ಉಪವಾಸ ಆದ ಉಪವಾಸ ಭಗವಂತನಿಗೆ ಅರ್ಪಣೆಯಾಗಬೇಕು. ನಾನು ಯಾವ ರೀತಿ ಉಪವಾಸವನ್ನು ಮಾಡ್ತೀನೋ ಅದಕ್ಕೆ ನೀನು ಶಕ್ತಿಯನ್ನು ಕೊಡೋ ಭಗವಂತ ಅಂತ ಹೇಳಿ ಬೇಡ್ಕೊಂಡು ಆ ದಿವಸ ಏಕಾದಶಿ ವ್ರತಕ್ಕೆ ಅಣಿಯಾಗಬೇಕು. ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಎಲ್ಲ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಬೇಕು. ಹಾಕಿ ಭಗವಂತನ ಯಾವುದೇ ಅವತಾರದ ಒಂದು ಫೋಟೋ ಇದ್ದರು ಅಥವಾ ಕೃಷ್ಣಮೂರ್ತಿ ಇದ್ದರು ಇಟ್ಟು ಮುಂದೆ ಹತ್ತು ಶಂಖ ಹತ್ತು ಚಕ್ರ ಅಥವಾ ಇಪ್ಪತ್ನಾಲ್ಕು ಶಂಖ ಇಪ್ಪತ್ನಾಲ್ಕು ಚಕ್ರ ಅಥವಾ ಯಾವ ಅಷ್ಟು ಜಾಗ ಇಲ್ಲವೇ ಇಲ್ಲ ಅನ್ನೋದಾದರೆ ದಶಾವತಾರ ಸ್ಮರಣೆಯನ್ನು ಮಾಡಿ ಒಂದು ಶಂಖ ಒಂದು ಚಕ್ರ ಒಂದು ಪದ್ಮ ಮತ್ತು ಒಂದು ಗೋ ಗೋಪಾದಗಳನ್ನು ನಾಲ್ಕು ಗೋಪಾದಗಳನ್ನು ಹಾಕಿ ಅಲ್ಲಿ ಭಗವಂತನನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಸರಳವಾಗಿ ಒಂದು ಸಂಕಲ್ಪದ ಹೇಳ್ತೀನಿ. ನಾಳೆ ದಿವಸ ಏಕಾದಶಿ ತಿಥಿ, ಮೂಲ ನಕ್ಷತ್ರ, ಶುಕ್ರವಾರ ಅಂದರೆ ಭೃಗುವಾಸರಾದ ವಜ್ರಯೋಗ, ಬಾಲವಕರ್ಣ. ಈ ರೀತಿಯಾಗಿ ನಾಳೆ ವಿಶೇಷ ಆದ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಕಮಲಾ ಮಾಧವ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಮಾಘಮಾಸ ಕೃಷ್ಣ ಪಕ್ಷ ನಿಮಿತ್ಯಂ ವಿಜಯ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡ್ಕೊಳ್ಬೇಕು. ಅದು ನಿರ್ವಿಘ್ನತಾ ಸಿದ್ಧ್ಯರ್ಥ ಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಮೊದಲು ಗಣಪತಿಗೆ ಪೂಜೆಯನ್ನು ಮಾಡಿಕೊಳ್ಳ್ರಿ, ಅಥವಾ ಸ್ಮರಣೆಯನ್ನು ಮಾಡಿಕೊಂಡ್ರೂ ಸಾಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವರನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕು. ಎಷ್ಟು ಒಂದೇ ಒಂದು ದಳ ಶ್ರೀ ಒಂದು ತುಳಸಿ ಇದ್ದರೂ ಸಹ ಅನ್ನುವ ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕು. ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು, ಧೂಪ ದೀಪ ಮಾಡಬೇಕು. ನೀವು ಹಾಲು ಹಣ್ಣು ತೆಗೆದುಕೊಳ್ತಿದ್ರೆ ಭಗವಂತನಿಗೆ ಸಕ್ಕರೆಯನ್ನು ನೈವೇದ್ಯ ಕೂಡ ಮಾಡ್ಬೋದು. ಇನ್ನು ನಿರಾಹಾರ ಉಪವಾಸವನ್ನು ಮಾಡೋರು ಏನು ನೈವೇದ್ಯ ಮಾಡಲಿಕ್ಕೆ ಬರೋದಿಲ್ಲ. ಈ ರೀತಿಯಾಗಿ ನೀವು ಭಗವಂತನಿಗೆ ಒಂದು ತುಳಸಿ ದಳ, ಒಂದು ಕಣ ಸಕ್ಕರೆ ಸಾಕು ಭಗವಂತನಿಗೆ. ನೀವು ಮಾಡಿದಂಥ ಭಕ್ತಿಯಿಂದ ಮಾಡಿದಂಥ ಪೂಜೆ ಆ ಭಗವಂತನಿಗೆ ಮುಟ್ತದೆ. ಇನ್ನೂ ಒಂದು ವಿಶೇಷವಾಗಿರುವಂಥ ಶ್ಲೋಕ ಕೂಡ ಅದು ವಿಜಯ ಏಕಾದಶಿ ದಿವಸ ನಮ್ಮೆಲ್ಲ ಹಿಡಿದ ಕೆಲಸಗಳಿಗೆ ವಿಜಯ ಸಿಗಬೇಕು ಅನ್ನೋದಕ್ಕೆ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತವಾಗಿಯೂ ಅಪ್ಲೋಡ್ ಮಾಡ್ತೀನಿ. ಮುಂದೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.